ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲಲ್ಲಿ ನಾವು ನಿಮಗೆ ಕರೆಕ್ಟಾದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಸೊ ಅದು ನಿಮಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ, ನಿಮ್ಮ ಫ್ರೆಂಡ್ಸಿಗೆ ಹೆಲ್ಪ್ ಆಗತ್ತೆ. ಸೊ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಕ್ವೆಶನ್ ಕಾಮನ್ಲಿ ನನಗೆ ಬರುತ್ತೆ, ದ್ಯಾಟ್ ನಮಗೆ ಈ ಅಂಡೋತ್ಪತ್ತಿ ಆಗ್ತಾ ಇದೆ ಅಂದಾಗ ನಮ್ಮ ಬಾಡಿಯಲ್ಲಿ ಏನೇನು ಚೇಂಜಸ್ ಆಗತ್ತೆ, ನನ್ನ ಈ ಗರ್ಭಕಂಠದ ಮ್ಯೂಕಸ್ ಏನಿದೆ ಅದು ಈ ರೀತಿ ಇದೆ, ನನಗೆ ಬ್ರೆಸ್ಟ್ ಟೆಂಡರ್ನೆಸ್ ಆಗ್ತಾ ಇದೆ, ಸೊ ನಾನು ಅಂಡೋತ್ಪತ್ತಿಯನ್ನು ಮಾಡ್ತಾ ಇದ್ದೀನಾ, ಈ ಥರದ ಕ್ವೆಶನ್ಸ್ ಬರ್ತಾ ಇರ್ತವೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ OVULATION ಅಥವಾ ಅಂಡೋತ್ಪತ್ತಿ ಆದಾಗ ಯಾವ ಲಕ್ಷಣಗಳು ಕಾಣ್ತವೆ ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಅಂಡೋತ್ಪತ್ತಿ ಅಂದರೆ ಏನು? ಎಗ್ಗನ್ನು ಪ್ರೊಡ್ಯೂಸ್ ಮಾಡ್ತಾ ಇರೋದು. ಓಕೆ, ಸೊ ಮಹಿಳೆ ಎವ್ರಿ ಮಂತ್ ಅವಳ ಸೈಕಲಲ್ಲಿ ಒಂದು ಎಗ್ಗನ್ನು ಪ್ರೊಡ್ಯೂಸ್ ಮಾಡ್ತಾ ಇರ್ತಾಳೆ. ಈ ಎಗ್ ಯಾವಾಗ ಪ್ರೊಡ್ಯೂಸ್ ಆಗತ್ತೆ ಅದನ್ನು ನಾವು OVULATION ಅಂತ ಹೇಳ್ತಾ ಇರ್ತೇವೆ. ಓಕೆ, ಯಾಕೆ ಈ OVULATION ಬಗ್ಗೆ ಇಷ್ಟೆಲ್ಲ ನಾವು ಡಿಸ್ಕಸ್ ಮಾಡ್ತೇವೆ ಅಂದರೆ, ಒಂದು ಹೆಣ್ಮಗಳು ಗರ್ಭ ಧರಿಸಬೇಕಾದ್ರೆ ಒಂದು ಎಗ್ ಬೇಕು ಮತ್ತು ಒಂದು ಶುಕ್ರಾಣು ಬೇಕು. ಸೊ ಯಾವಾಗ ಈ ಎಗ್ ಬರುತ್ತೆ, ಯಾವಾಗ ಅಂಡೋತ್ಪತ್ತಿ ಆಗತ್ತೆ, ಯಾವಾಗ OVULATION ಆಗತ್ತೆ, ಅದೇ ಟೈಮಲ್ಲಿ ಶುಕ್ರಾಣು ಸಹ ಸೇರಿದರೆ ಈ ಮಗು ಆಗುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಈಗ ಬಹಳಷ್ಟು ಜನರಿಗೆ INFERTILITY ಇರುತ್ತೆ, ಕನ್ಸೀವ್ ಅಷ್ಟು ಈಸಿಲಿ ಆಗ್ತಾ ಇರೋದಿಲ್ಲ, ಮದುವೆ ಆಗಿ ಒಂದು 1 ಇಯರ್ ಆಗ್ತಾ ಬಂತು, ಮಕ್ಕಳಾಗ್ತಾ ಇಲ್ಲ. ಸೊ ಡಾಕ್ಟ್ರು ಹೇಳ್ತಾರೆ ನೀವು OVULATION ಟೈಮಲ್ಲಿ ನೀವು ಸಂಬಂಧ ಮಾಡಬೇಕು ಅಂತ. ಸೊ ಈ OVULATION ಅಂದರೆ ಏನು ಅಂತ ಈ ಕ್ವೆಶನ್ ಬರ್ತಾ ಇರುತ್ತೆ. ಸೊ OVULATION ಅಂದರೆ ಈ ಟೈಮ್ ಯಾವಾಗ ನಿಮ್ಮ ಬಾಡಿ ಎಗ್ಗನ್ನು ರಿಲೀಸ್ ಮಾಡ್ತಾ ಇದೆ. ಓಕೆ, ಆ ಟೈಮಲ್ಲೇ ಸಂಭೋಗ ನಡೆದ್ರೆ ಶುಕ್ರಾಣುನೂ ಅವೈಲೇಬಲ್ ಇರುತ್ತೆ ಆ್ಯಂಡ್ ಎಗ್ ಸಹ ಬಂದಿರುತ್ತೆ. ಸೊ ಇವೆರಡೂ ಕೂಡಬಹುದು ಮತ್ತು ನೀವು ಪ್ರೆಗ್ನೆಂಟ್ ಆಗುವ ಸಾಧ್ಯತೆ ಇರುತ್ತೆ. ಸೊ ಈಗ ಎಕ್ಸಾಕ್ಟ್ಲಿ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಈ OVULATION ಟೈಮನ್ನು, ಕ್ಯಾಲೆಂಡರ್ ಮೆಥಡ್ ಅಂದರೆ ಏನು, ಫರ್ಟೈಲ್ ವಿಂಡೋ ಅಂದರೆ ಏನು, ಇವೆಲ್ಲದರ ಬಗ್ಗೆ ನಾನು ಸಪ್ರೇಟ್ ವೀಡಿಯೋಸನ್ನು ಮಾಡಿದ್ದೇನೆ. ನೀವು ಅದನ್ನು ರೆಫರ್ ಮಾಡ್ಕೊಳ್ಳಿ. ನಾನು ಲಿಂಕನ್ನು ಸಹ ಕೊಟ್ಟಿರ್ತೇನೆ, ಯಾಕಂದರೆ ನಿಮಗೆ ಒಂದು ಐಡಿಯಾ ಸಿಗತ್ತೆ ಹೇಗೆ ನಾವು ಆ ಫರ್ಟೈಲ್ ವಿಂಡೋವನ್ನು ಪತ್ತೆ ಹಚ್ಚಬೇಕು ಅಂತ.
ಬಟ್ ಕೆಲವೊಂದು ಸಲ ಕೆಲವೊಂದು ಸಿಂಪ್ಟಮ್ಸ್ ಸಹ ಬರ್ತಾ ಇರ್ತವೆ, ಯಾವುದು ನಿಮಗೆ ಹೇಳ್ತವೆ ನಿಮ್ಮ ಬಾಡಿ ಈಗ OVULATION ಮಾಡ್ತಾ ಇದೆ ಅಂತ. ಸೊ ಯಾವುದು ಇವು ಕೆಲವೊಂದು ಲಕ್ಷಣಗಳು?
ಸೊ ಇದು ಗರ್ಭಕೋಶ, ಇದು ಎರಡು ಟ್ಯೂಬ್ಸ್ ಅಂಡ್ ಇದು ಅಂಡಾಶಯ. ಈ ಓವರೀಸ್ ಇದರಿಂದ ಎಗ್ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಎವ್ರಿ ಮಂತ್ ಒಂದು ಎಗ್ ರಿಲೀಸ್ ಆಗ್ತಾ ಇರುತ್ತೆ. ಅಂಡ್ ಇದು ಗರ್ಭಕಂಠ ಅಂಡ್ ಇದು ವಜೈನ ಅಥವಾ ಯೋನಿ. ಸೊ ಯಾವಾಗ ಈ ಶುಕ್ರಾಣು ಥ್ರೂ the ವಜೈನ, ಯೋನಿಯ ಮುಖಾಂತರ ಇಲ್ಲಿ ಎಂಟರ್ ಆಗ್ತವೆ, ಇಲ್ಲಿ ಈ ಓವರಿಯಿಂದ ಎಗ್ ರಿಲೀಸ್ ಆಗ್ತಾ ಇರುತ್ತೆ. ಈ ಫಿನಾಮಿನನ್, ಈ ಎಗ್ ರಿಲೀಸ್ ಆಗೋದನ್ನ ನಾವು ಅಂಡೋತ್ಪತ್ತಿ ಅಂತ ಹೇಳ್ತಾ ಇರ್ತೇವೆ. ಅಂಡ್ ಈ ರಿಲೀಸ್ ಆದಂತ ಒಂದು ಎಗ್ ಒಂದು ಶುಕ್ರಾಣುವಿನ ಜೊತೆ ಕೂಡ್ಕೊಂಡು ಒಂದು ಫರ್ಟಿಲೈಸೇಷನ್ ಆಗತ್ತೆ, ಎಂಬ್ರಿಯೋ ಫಾರ್ಮ್ ಆಗತ್ತೆ. ಸೊ ನೀವು ನೋಡ್ಬೋದು ಹೇಗೆ ಇಲ್ಲಿ ಮೆಚುರೇಷನ್ ಹಾಕೊಂಡು ಈ ಫಾಲಿಕಲ್ಸ್ ಡೆವಲಪ್ ಆಗ್ತಾ ಇದ್ದಾವೆ, ಹೇಗೆ ಈ ಫಿಂಬ್ರಿಯೆ, ಈ ಬೆರಳಿನಂತ ಇರುವಂತ ಈ ಫಿಂಬ್ರಿಯೆ ಏನ್ ಮಾಡ್ತವೆ, ಎಗ್ ಅನ್ನ ಇಲ್ಲಿ ತೆಗೆದುಕೊಂಡು ಹೋಗ್ತವೆ, ಒಂದ್ ಎಗ್ ಅನ್ನ, ಅಂಡ್ ಇಲ್ಲಿ ಶುಕ್ರಾಣು ಬಂದು ಕೂಡ್ತಾ ಇದೆ. ಸೊ ಈ ಎಗ್ಗು ಒಂದು ಚೀಲದಲ್ಲಿರತ್ತೆ, ಇದನ್ನ ಫಾಲಿಕಲ್ ಅಂತ ಹೇಳ್ತಾ ಇರ್ತಾರೆ. ಈ ಫಾಲಿಕಲ್ ಈ ರೀತಿ ಮೆಚೂರ್ ಆಗ್ತಾ ಹೋಗುತ್ತೆ. ಓಕೆ, ಫಸ್ಟ್ ಇಷ್ಟು ಚಿಕ್ಕದಿರತ್ತೆ, ಆಮೇಲೆ ದೊಡ್ಡದಾಗತ್ತೆ, ಆಮೇಲೆ ಈ ರೀತಿ ದೊಡ್ಡದಾಗತ್ತೆ. ಎಲ್ಲಾರ್ಕಿಂತ ದೊಡ್ಡದಾದಂತಹ ಒಂದು ಫಾಲಿಕಲ್ ಏನಿರುತ್ತೆ ಅದು ರಪ್ಚರ್ ಆಗತ್ತೆ. ಈ ಮಹಿಳೆದು 28 ದಿವಸದ ಸೈಕಲ್. ಸೊ ಅರೌಂಡ್ 14ನೇ ದಿವಸಕ್ಕೆ ಈ ಚೀಲ ಒಡೆಯ್ತು, ರಪ್ಚರ್ ಆಯ್ತು ಅಂಡ್ ಈ ಎಗ್ ಇದರಿಂದ ಹೊರಗ್ ಬಂತು. ಇದನ್ನ ನಾವು OVULATION 14th ಡೇಗೆ OVULATION ಆಗ್ತಾ ಇದೆ ಅಂತ ಹೇಳ್ತಾ ಇರ್ತೇವೆ. ಸಪೋಸ್ ಈ ಎಗ್ಗಿನ ಜೊತೆ ಶುಕ್ರಾಣು ಕೂಡ್ತು, ನಿಮ್ಗೆ ಪ್ರೆಗ್ನೆನ್ಸಿ ಆಗತ್ತೆ. ಕೂಡ್ಲಿಲ್ಲ, ಇದು ಡಿಜನರೇಟ್ ಆಗತ್ತೆ ಅಂಡ್ ನಿಮ್ಗೆ ಮತ್ತೆ 14 ಡೇಸಿನ ನಂತರ ಪೀರಿಯಡ್ಸ್ ಬರುತ್ತೆ. ಸೊ ಇದು ಫಾಲಿಕ್ಯುಲರ್ ಫೇಸ್. ಇದು ಆದ ನಂತರ ಬರೋದು ಲೂಟಿಯಲ್ ಫೇಸ್.
ಸೊ ಫಸ್ಟ್ ಅಂತ ಹೇಳಿದರೆ ಈ ಎಗ್ ವೈಟ್ ಡಿಸ್ಚಾರ್ಜ್, ನಿಮ್ಮ ಯೋನಿಯಿಂದ ಈ ಡಿಸ್ಚಾರ್ಜ್ ಬರ್ತಾ ಇರುತ್ತೆ, ಒಂಥರ ದ್ರವ ಬರ್ತಾ ಇರುತ್ತೆ, ಬಿಳಿ ಸ್ರಾವವಾಗ್ತಾ ಇರುತ್ತೆ. ಬಟ್ ಅದು ಪರ್ಟಿಕ್ಯುಲರ್ಲಿ ಹೇಗಿರುತ್ತೆ, ಒಂದು ಈ ಮೊಟ್ಟೆಯ ವೈಟ್ ಪಾರ್ಟ್ ಹೇಗಿರುತ್ತೆ, ನೀವೊಂದು ಮೊಟ್ಟೆಯನ್ನು ಒಡೆದ್ರೆ ಅದರೊಳಗೆ ಹಳದಿ ಮತ್ತು ಬಿಳಿ ಬಣ್ಣ ಇರುತ್ತೆ ಅಲ್ವಾ? ಸೊ ಆ ಬಿಳಿ ಪಾರ್ಟ್ ಏನಿರುತ್ತೆ, ವೈಟ್ ಏನಿರುತ್ತೆ, ಅದರ ಕನ್ಸಿಸ್ಟೆನ್ಸಿ ಆಗಿರುತ್ತೆ. ಅದನ್ನು ನಾವು ಸ್ಟ್ರೆಚ್ ಮಾಡಿದರೆ ಅದು ಸ್ಟ್ರೆಚ್ ಆಗ್ತಾ ಇರುತ್ತೆ. ಇದು ಈ ಹಾರ್ಮೋನ್ಸ್ ಇಂದ ಈ ರೀತಿ ಈ ಸರ್ವೈಕಲ್ ಮ್ಯೂಕಸಿನ ಕನ್ಸಿಸ್ಟೆನ್ಸಿ ಈ ರೀತಿ ಇರುತ್ತೆ. ಆ್ಯಂಡ್ ಈ ರೀತಿ ಬಂದಾಗ ನಮ್ಮ ಬಾಡಿ ಈ ಹಾರ್ಮೋನ್ಸನ್ನು ಪ್ರೊಡ್ಯೂಸ್ ಮಾಡ್ತಾ ಇದೆ, ಯಾವುದರಿಂದ ಈಗ ನೆಕ್ಸ್ಟ್ OVULATION ಆಗ್ತಾ ಇರುತ್ತೆ. ಆ್ಯಂಡ್ ಈ ಮ್ಯೂಕಸ್ ನಮಗೆ ಸಜೆಸ್ಟ್ ಮಾಡುತ್ತೆ, ಹೌದು ಈ OVULATION ಟೈಮ್ ಅಂತ. ಸೊ ಈ ಗರ್ಭಕಂಠದಿಂದ ಬರುವಂತಹ ದ್ರವ ಡಿಸ್ಚಾರ್ಜ್ ಏನಿರುತ್ತೆ ಅದರ ಕನ್ಸಿಸ್ಟೆನ್ಸಿ ನಿಮಗೆ ಹೇಳ್ಬೋದು ದ್ಯಾಟ್ ಈಗ OVULATION ಆಗ್ತಾ ಇದೆ.
ಸೊ ಇಲ್ಲಿ ನೀವು ನೋಡ್ಬೋದು ಹೇಗೆ ಈ OVULATION ಅಂಡೋತ್ಪತ್ತಿಯಲ್ಲಿ ಟೈಮಲ್ಲಿ ಈ ಗರ್ಭಕಂಠದಿಂದ ಬರುವಂತಹ ಈ ಮ್ಯೂಕಸ್, ಈ ದ್ರವ ಏನಿರುತ್ತೆ, ಈ ರೀತಿ ಈ ಎಗ್ ವೈಟ್, ಈ ಮೊಟ್ಟೆಯ ವೈಟ್ ಪಾರ್ಟ್ ಹೆಂಗಿರತ್ತೆ ಅದರ ರೀತಿ ಅದರ ಕನ್ಸಿಸ್ಟೆನ್ಸಿ ಇರುತ್ತೆ. ಸ್ಟ್ರೆಚ್ ಮಾಡಬಹುದು. ಓಕೆ, ಈ ರಾ ಎಗ್ ವೈಟಿನ ತರ ಇರುತ್ತೆ. ಅಂಡ್ ಈ OVULATION ಆಗದೆ ಇದ್ದಾಗ ಇದು ದಪ್ಪಗಾಗಿರುತ್ತೆ. ಈ ತರ ನಮ್ಗೆ ಎಳೆಯಕ್ಕೆ ಒಂಥರ ಈ ದಾರದ ತರ ಇದನ್ನ ಎಳೆಯಕ್ ಆಗ್ತಾ ಇರೋದಿಲ್ಲ. ಬಟ್ ಡ್ಯೂರಿಂಗ್ OVULATION ಈ ರೀತಿ ಇದು ಸ್ಟ್ರೆಚ್ ಆಗ್ತಾ ಇರುತ್ತೆ ಎಗ್ ವೈಟಿನ ತರ. ಸೊ ಇಲ್ಲಿ ನೀವು ನೋಡ್ಬೋದು ಹೇಗೆ ಇದು ಎಗ್ ವೈಟಿನ ತರ ಸ್ಟ್ರೆಚ್ ಆಗ್ತಾ ಇದೆ. ಇದು OVULATION ಆಗದೆ ಇದ್ದ ಟೈಮಲ್ಲಿ ಡಿಸ್ಚಾರ್ಜ್ ಈ ರೀತಿ ಬರ್ತಾ ಇರಬಹುದು. ನಿಮ್ಮ ಈ ಗರ್ಭಕಂಠದ ದ್ರವವನ್ನ ನೋಡ್ಬೇಕು, ಅದರ OVULATION ಆಗ್ತಾ ಇದೆಯೋ ಇಲ್ಲ ಅಂದಾಗ ನೀವು ನೀಟಾಗಿ ಫಸ್ಟ್ ನಿಮ್ಮ ಹ್ಯಾಂಡ್ ಅನ್ನ ವಾಶ್ ಮಾಡ್ಕೊಳ್ಬೇಕು. ಓಕೆ, ಒಂದು ಕಂಫರ್ಟೇಬಲ್ ಸಿಟ್ಟಿಂಗ್ ಪೊಸಿಷನ್ ಅನ್ನ ನೀವು ತಗೊಳ್ಬೇಕು. ನಿಮ್ಮ ಈ ಇಂಡೆಕ್ಸ್ ಫಿಂಗರ್ ಅನ್ನ ಯೂಸ್ ಮಾಡಬೇಕು. ಅಂಡ್ ಈ ನಿಮ್ಮ ತಂಬ್ ಮತ್ತೆ ಈ ಇಂಡೆಕ್ಸ್ ಫಿಂಗರ್ ಇವುಗಳನ್ನ ಹಿಡಿದು ಆ ಡಿಸ್ಚಾರ್ಜ್ ಅನ್ನ ಪ್ರೆಸ್ ಮಾಡಿ ಸ್ಟ್ರೆಚ್ ಮಾಡಬೇಕು. ಸೊ ಈ ರೀತಿ ಅದು ಸ್ಟ್ರೆಚ್ ಆಗ್ತಾ ಇದೆ, ಈ ರೀತಿ ಬರ್ತಾ ಇದೆ ಒಂದು ದಾರದ ತರ ಅಂದಾಗ ಅದು ಒಂದು ಐಡಿಯಾ ಕೊಡ್ತಾ ಇರತ್ತೆ ದಟ್ ಹೌದು ಈಗ OVULATION ಆಗ್ತಾ ಇರಬಹುದು ಅಂತ. ಇದು ಹಾರ್ಮೋನಲ್ ಚೇಂಜಸ್ ಇಂದ ಈ ರೀತಿ ಆಗ್ತಾ ಇರತ್ತೆ.
ನೆಕ್ಸ್ಟ್ ಅಂದರೆ ಬೇಸಲ್ ಬಾಡಿ ಟೆಂಪ್ರೇಚರ್. ನಿಮ್ಮ ಬಾಡಿಯ ಟೆಂಪ್ರೇಚರ್ ಒಂದು ಸಟಲ್ ಇನ್ಕ್ರೀಸ್ ಆಗುತ್ತೆ. ಅಂದರೆ ಒಂದು 0.5 to 1 ಡಿಗ್ರಿಯಷ್ಟು ನಿಮ್ಮ ಬಾಡಿ ಟೆಂಪ್ರೇಚರ್ ಸ್ವಲ್ಪ ರೈಸ್ ಆಗತ್ತೆ because of the hormones during ovulation. So ನೀವು ನಿಮ್ಮ ಟೆಂಪ್ರೇಚರನ್ನು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಇವನ್ ಬೆಡ್ಡಿಂದ ಇಳಿಯೋಕ್ಕಿಂತ ಮೊದಲು ನೀವು ಟೆಂಪ್ರೇಚರ್ ನೋಡ್ತಾ ಇದ್ರಿ, ಕಂಟಿನ್ಯೂಸ್ಲಿ ನೀವು ಟ್ರ್ಯಾಕ್ ಮಾಡ್ತಾ ಇದ್ದಾಗ ನೀವು ಒಂದು ಸ್ಲೈಟ್ ರೈಸ್ ಆಫ್ ಟೆಂಪ್ರೇಚರನ್ನು ನೋಡ್ತಾ ಇರ್ತೀರಿ. ಅದು ಬೇಸಲ್ ಬಾಡಿ ಟೆಂಪ್ರೇಚರ್ ರೈಸ್. ಇದೇನು ಸಜೆಸ್ಟ್ ಮಾಡ್ತಾ ಇರತ್ತೆ? ಹೌದು, ಈಗ ಓವ್ಯುಲೇಷನ್ನಿನ ಟೈಮ್, ಅಂಡೋತ್ಪತ್ತಿಯ ಟೈಮ್ ಅಂತ ಸಜೆಸ್ಟ್ ಮಾಡ್ತಾ ಇರತ್ತೆ.
ಅದೇ ರೀತಿ ನೋಡಿ ನಿಮ್ಮ ಈ ಬೇಸಲ್ ಬಾಡಿ ಟೆಂಪರೇಚರ್, ನಿಮ್ಮ ದೇಹದ ಟೆಂಪರೇಚರ್ ಏನಿರುತ್ತೆ ಅದು ಸಹ ಚೇಂಜಸ್ ಅನ್ನ ತೋರಿಸ್ತಾ ಇರುತ್ತೆ during the time of ovulation. So ಈ ಫರ್ಟೈಲ್ ವಿಂಡೋದಲ್ಲಿ ಈ ರೀತಿ ಟೆಂಪರೇಚರ್ ಚೇಂಜ್ ಆಗ್ತಾ ಇರುತ್ತೆ.
ಕೆಲವೊಂದು ಸಲ ಮಹಿಳೆಯರಿಗೆ ಏನೋ ಒಂದು ಸ್ವಲ್ಪ ಚುಚ್ಚಿರೋ ಥರ ಅಥವಾ ಒಂಥರ ಪುಲ್ ಥರ ಆಗ್ತಾ ಇರುತ್ತೆ. ಒಂದು ತಮ್ಮ ಈ ಕಿಬ್ಬೊಟ್ಟೆಯ ಹತ್ತಿರ ಸ್ವಲ್ಪ ಪೇನ್ ಬಂದಂಗೆ ಆಗ್ತಾ ಇರುತ್ತೆ. ಎಲ್ಲರಲ್ಲೂ ಅಲ್ಲ, ಬಟ್ ಸ್ವಲ್ಪ ಜನರಲ್ಲಿ ಈ ಥರ ಪೇನ್ ಬಂದಂಗೆ ಆಗತ್ತೆ. ಸೊ ಇದು ಸಹ ಒನ್ ಆಫ್ the sign ಇರ್ಬೋದು ಆ ಮಹಿಳೆಗೆ OVULATION ಆಗ್ತಾ ಇದೆ ಅಂತ. ಈಗ ಯಾವಾಗ ಬರ್ತಾ ಇರುತ್ತೆ? ಈಗ ಸಪೋಸ್ ಆ ಮಹಿಳೆಗೆ ಒಂದು ಸೈಕಲ್, ಅವಳ ಸೈಕಲ್ ಏನಿದೆ, ಈ ಮುಟ್ಟಿನ ಈ ಸೈಕಲ್, ಅದು ಸಪೋಸ್ 28 ದಿವಸದ್ದು ಅಂದಾಗ ಯೂಶ್ವಲಿ 14ನೇ ದಿವಸಕ್ಕೆ ಅವಳಿಗೆ ಈ OVULATION ಆಗುವ ಸಾಧ್ಯತೆ ಇರುತ್ತೆ. ಸೊ ಆ ಟೈಮಲ್ಲಿ ಅವಳಿಗೆ ಈ ಕಿಬ್ಬೊಟ್ಟೆ ಹತ್ತಿರ ಏನೋ ಒಂದು ಸ್ವಲ್ಪ ಚುಚ್ಚಿದ ಹಾಗೆ, ಒಂದು ಸ್ವಲ್ಪ ಎಳೆದ ಹಾಗೆ ಒಂದು ಸ್ವಲ್ಪ ಪೇನ್ ಬರ್ತಾ ಇರುತ್ತೆ. ಸೊ ಇದು ಸಹ ಒನ್ ಆಫ್ the symptom ಇರಬಹುದು that the lady is ovulating. ಕೆಲವೊಬ್ಬರಿಗೆ ಈ ಪೇನ್ ಬರೋ ಟೈಮಲ್ಲಿ ಒಂದು ಸ್ವಲ್ಪ ಸ್ಪಾಟಿಂಗ್ ಸಹ ಆಗ್ತಾ ಇರ್ಬೋದು, ಒಂದೆರಡು ಡ್ರಾಪ್ ಸ್ವಲ್ಪ ಬ್ಲಡ್ ಥರನೂ ಬರ್ತಾ ಇರ್ಬೋದು. ಅದು ಸಹ ಓವ್ಯುಲೇಷನಲ್ಲಿ ಕೆಲವೊಂದು ಮಹಿಳೆಯರಲ್ಲಿ ನಾವು ನೋಡ್ತಾ ಇರ್ತೇವೆ. ಕೆಲವೊಂದು ಮಹಿಳೆಯರಿಗೆ because ಈ ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರುತ್ತೆ ಈ ಅಂಡೋತ್ಪತ್ತಿಯ ಟೈಮಲ್ಲಿ, ಅವರಿಗೆ ಕೆಲವೊಂದು ಬಾಡಿಲಿ ಚೇಂಜಸ್ ನೋಡ್ಬೋದು. ಕೆಲವೊಬ್ಬರಿಗೆ ಈ ಸ್ತನಗಳಲ್ಲಿ ಸ್ವಲ್ಪ ನೋವು ಉಂಟಾದಂಗೆ ಆಗ್ತಾ ಇರ್ಬೋದು. ಕೆಲವೊಬ್ಬರಿಗೆ ಈ ಇನ್ಕ್ರೀಸ್ಡ್ ಲಿಬಿಡೋ, ಈ ಕಾಮಾಸಕ್ತಿ ಸ್ವಲ್ಪ ಹೆಚ್ಚಿಗೆ ಆಗ್ಬಹುದು. ಕೆಲವೊಬ್ಬರಿಗೆ ಈ ಸ್ಮೆಲ್ಲಿನ ಸೆನ್ಸೇಷನ್ನು, ಟೇಸ್ಟಿನ ಸೆನ್ಸೇಷನ್ನು ಇದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಅವರಿಗೆ ಈ ಥರ ಫೀಲ್ ಆಗ್ತಾ ಇರ್ಬೋದು. ಇವೆಲ್ಲ ಹಾರ್ಮೋನಲ್ ಚೇಂಜಸ್ ಆಗಿರೋದ್ರಿಂದ ಆ ಟೈಮಲ್ಲಿ ಈ ಥರದ ಸೆನ್ಸೇಷನ್ಸು, ಈ ಥರದ ಸಿಂಪ್ಟಮ್ಸು ಮಹಿಳೆಗೆ ಬರ್ತಾ ಇರ್ಬೋದು. ಕೆಲವೊಂದು ಸಲ ಏನಾಗತ್ತೆ, ಮಹಿಳೆಯರಿಗೆ ಈ ಅಂಡೋತ್ಪತ್ತಿ ಆದ ಟೈಮಲ್ಲಿ ಹಾರ್ಮೋನಲ್ ಚೇಂಜಸ್ ಆಗಿರೋದ್ರಿಂದ ತುಂಬ ಅವಳಿಗೆ ಈ ಥರ ಗ್ಯಾಸ್ ತುಂಬ್ದಂಗೆ ಆಗತ್ತೆ, ಬ್ಲೋಟಿಂಗ್ ಸೆನ್ಸೇಷನ್ ಫೀಲಿಂಗ್ ಬರ್ತಾ ಇರ್ಬೋದು. ಓಕೆ, ಸೊ ಇದು ಒನ್ ಆಫ್ the sensation ಇರ್ಬೋದು. ಒಂಥರ ಅವಳಿಗೆ ವಾಮಿಟಿಂಗ್ ಸೆನ್ಸೇಷನ್ನು, ಒಂಥರ ಭಾಳ ಸ್ವಲ್ಪ ದಪ್ಪಗಾಗ್ಬಿಟ್ಟಿದ್ದೀನಿ, ಹೊಟ್ಟೆ ಎಲ್ಲ ಸ್ವಲ್ಪ ಉಬ್ಕೊಂಡಿದೆ, ಆ ರೀತಿ ಸೆನ್ಸೇಷನ್ಸ್ ಬರ್ತಾ ಇರ್ಬೋದು. ಕೆಲವೊಬ್ಬರಿಗೆ ಹೆಡೇಕ್ ಬರೋದು, ಒಂಥರ ವಾಮಿಟಿಂಗ್ ಸೆನ್ಸೇಷನ್ ಆಗೋದು, ಈ ಸಿಂಪ್ಟಮ್ಸ್ ಸಹ ಬರ್ತಾ ಇರ್ಬೋದು. ಇವು ಕೆಲವೊಂದು ಸಿಂಪ್ಟಮ್ಸ್ ಯಾವುದು ನಿಮಗೆ ಹೇಳ್ತಾ ಇರ್ಬೋದು ದಟ್ ನಿಮ್ಮ ಬಾಡಿ ಈಗ ಈ ಟೈಮಲ್ಲಿ ಎಗ್ಗನ್ನು ಪ್ರೊಡ್ಯೂಸ್ ಮಾಡ್ತಾ ಇದೆ. ಒಂದು ನಿಮ್ಮ ಸರ್ವೈಕಲ್ ಮ್ಯೂಕಸ್ ಚೇಂಜ್, ನಿಮ್ಮ ಈ ಯೋನಿಯಿಂದ ಬರುವಂಥ ದ್ರವ ಏನಿರುತ್ತೆ ಅದು ಎಗ್ ವೈಟಿನ ಥರ ಸ್ಟಿಕ್ಕಿ ಇರುತ್ತೆ, ನಾವು ಅದನ್ನು ಸ್ಟ್ರೆಚ್ ಮಾಡಿದರೆ ಅದು ಸ್ಟ್ರೆಚೆಬಲ್ ಇರುತ್ತೆ. ಸೊ ಆ ರೀತಿ ಚೇಂಜಸ್ ಬರ್ತಾ ಇರ್ಬೋದು. ಮಹಿಳೆಗೆ ಸ್ತನಗಳಲ್ಲಿ ಸ್ವಲ್ಪ ನೋವು ಬಂದಂಗೆ ಆಗ್ತಾ ಇರ್ಬೋದು, ಅವಳಿಗೆ ಗ್ಯಾಸ್ ತುಂಬಿದ ಥರ ಬ್ಲೋಟಿಂಗ್ ಸೆನ್ಸೇಷನ್ ಬರ್ತಾ ಇರ್ಬೋದು, ಸ್ವಲ್ಪ ಹೆಡೇಕ್ ಬರ್ತಾ ಇರ್ಬೋದು, ವಾಮಿಟಿಂಗ್ ಸೆನ್ಸೇಷನ್ ಬರ್ತಾ ಇರ್ಬೋದು. ಕೆಲವೊಮ್ಮೆ ಮಹಿಳೆಗೆ ಕಿಬ್ಬೊಟ್ಟೆ ಹತ್ತಿರ ಸ್ವಲ್ಪ ಚುಚ್ಚಿದ ಹಾಗೆ ಸ್ವಲ್ಪ ಎಳೆದಾಗ ಆಗ್ತಾ ಇರ್ಬೋದು. ಸ್ವಲ್ಪ ಜನರಿಗೆ ಸ್ವಲ್ಪ ಸ್ಪಾಟಿಂಗ್ ತರಹ ಸಹ ಆಗ್ತಾ ಇರ್ಬೋದು, ಒಂದೆರಡು ಡ್ರಾಪ್ ಅಷ್ಟೇ ಬ್ಲಡ್ ಬರುತ್ತೆ, ಆ ರೀತಿ ಸಹ ಆಗ್ತಾ ಇರ್ಬೋದು. ಕೆಲವೊಮ್ಮೆ ಮಹಿಳೆಯರಿಗೆ ಎಲ್ಲ ಈ ಸೆನ್ಸೇಷನ್ಸ್ ಏನಿರುತ್ತೆ, ಸ್ಮೆಲ್ಲಿನ ಸೆನ್ಸೇಷನ್ಸ್ ಇರ್ಬೋದು, ಇವೆಲ್ಲ ಸ್ವಲ್ಪ ಹೆಚ್ಚಿಗೆ ಥರ ಫೀಲ್ ಆಗ್ತಾ ಇರುತ್ತೆ. ಬ್ರೆಸ್ಟಲ್ಲಿ, ಸ್ತನಗಳಲ್ಲಿ ನೋವು ಬರೋದು, ಈ ರೀತಿ ಕೆಲವೊಂದು ಬಾಡಿಲಿ ಚೇಂಜಸ್ ಆಗ್ತಾ ಇರುತ್ತೆ. ಈಗ ಜಸ್ಟ್ because ನಿಮಗೆ ಇವೆಲ್ಲ ಲಕ್ಷಣ ಬಂದಿದೆ, that doesn't mean that ನಿಮಗೆ ಓವ್ಯುಲೇಷನ್ನೇ ಆಗ್ತಾ ಇದೆ. It could be because of other conditions also.
ಇದು ಇಂಡಿವಿಜುವಲಿಂದ ಇಂಡಿವಿಜುವಲಿಗೆ ವೇರಿ ಆಗ್ತಾ ಇರುತ್ತೆ. ಅಂದರೆ ಕೆಲವೊಂದು ಮಹಿಳೆಯರಿಗೆ OVULATION ಆಗ್ತಾ ಇರುತ್ತೆ, ಬಟ್ ಏನೂ ಲಕ್ಷಣಗಳು ಇರದೇ ಇರ್ಬೋದು. ಸೊ ಈ ಲಕ್ಷಣ ಇಲ್ಲ ಅಂದ ಮಾತ್ರಕ್ಕೆ ನಿಮಗೆ ಓವ್ಯುಲೇಷನ್ನೇ ಆಗ್ತಾ ಇಲ್ಲ ಅಂತ ಅರ್ಥವಲ್ಲ. ಓಕೆ, ಈಗ ನಾನು ಹೇಳಿದೆ OVULATION ಟೈಮಲ್ಲಿ ಅವರಿಗೆ ಸ್ವಲ್ಪ ಕಿಬ್ಬೊಟ್ಟೆ ಹತ್ರ ನೋವು ಬರ್ತಾ ಇರ್ಬೋದು. ಸೊ ಎಲ್ಲರಲ್ಲೂ ಈ ನೋವು ಬಂದೇ ಬರಬೇಕು, ನೋವು ಬಂದರೆ ಮಾತ್ರ ಅವರಿಗೆ OVULATION ಆಗ್ತಾ ಇದೆ ಅಂತ ಅಲ್ಲ. ಮಹಿಳೆಯಿಂದ ಮಹಿಳೆಗೆ ಲಕ್ಷಣಗಳು ವೇರಿ ಆಗ್ತಾ ಇರ್ತವೆ. ಒಂದು ಮಹಿಳೆಗೆ ಆ ಟೈಮಲ್ಲಿ ಏನು ಲಕ್ಷಣಗಳು ಬರದೇ ಇರ್ಬೋದು, ಕೆಲವೊಂದು ಮಹಿಳೆಯರಿಗೆ ಇವೆಲ್ಲ ಲಕ್ಷಣಗಳು ಬರ್ತಾ ಇರ್ಬೋದು, ಕೆಲವೊಬ್ಬರಿಗೆ ಕೆಲವೊಂದು ಲಕ್ಷಣಗಳು ಬರ್ತಾ ಇರ್ಬೋದು. ಸೊ ನಿಮಗೆ ಎಕ್ಸಾಕ್ಟ್ಲಿ ನನಗೆ OVULATION ಆಗಿದೆಯೋ ಇಲ್ವೋ ಅಂತ ನೋಡೋದಿತ್ತು, 100% ಕನ್ಫರ್ಮ್ ಮಾಡ್ಕೊಳ್ಳೋದು ಹೇಗೆ? ಯಾವಾಗ ನಿಮ್ಮ ಡಾಕ್ಟರ್ ನಿಮಗೆ ಫಾಲಿಕ್ಯುಲರ್ ಸ್ಟಡಿ ಮಾಡ್ತಿರ್ತಾರೆ, ಅಲ್ಟ್ರಾಸೌಂಡ್ ಮುಖಾಂತರ ನೋಡ್ತಿರ್ತಾರೆ, ಈಗ ಈ ಎಗ್ ದೊಡ್ಡದಾಯ್ತು, ಇವತ್ತಿಷ್ಟು ಮಿಲಿಮೀಟರ್ ಆಗಿದೆ, ನಾಳೆ ಇಷ್ಟ ಆಗ್ತಾ ಇದೆ, ಓಕೆ ಈಗ ನೆಕ್ಸ್ಟ್ ಇದು ಈಗ ರಪ್ಚರ್ ಆಗತ್ತೆ, ಅದು 100% ನಮಗೆ ಹೇಳುತ್ತೆ. ನೀವು ಹೇಗೆ ಅದನ್ನ ಟ್ರ್ಯಾಕ್ ಮಾಡ್ಬೋದು? ಒಂದು OVULATION ಕಿಟ್ಸನ್ನು ಯೂಸ್ ಮಾಡಿಕೊಂಡು, ಮಾರ್ಕೆಟಲ್ಲಿ OVULATION ಕಿಟ್ಸ್ ಬರ್ತಾ ಇರುತ್ತೆ, ಐದೈದು ಸ್ಟ್ರಿಪ್ಪಿನ ಒಂದು ಪ್ಯಾಕೆಟ್ ಬರ್ತಾ ಇರುತ್ತೆ, ಅದನ್ನು ನೀವು ಟೆಸ್ಟ್ ಮಾಡ್ಕೊಂಡು ನೋಡ್ತಾ ಇರಬೇಕು. ಯಾವಾಗ ಅದರಲ್ಲಿ ಎರಡು ಗೆರೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಎರಡು ಗೆರೆ ಸೇಮ್ ಟೈಪ್ ಕಾಣ್ತಾ ಇರುತ್ತೆ, ಆವಾಗ ನಿಮ್ಗೆ ಗೊತ್ತಾಗತ್ತೆ, ಹಾಂ ಇನ್ನು ನೆಕ್ಸ್ಟ್ ಒಂದು 12 to 36 hours ಒಳಗಡೆ OVULATION ಆಗೋದಿದೆ ಅಂತ. ಸೊ ಅದು ನಿಮಗೆ ಹೆಲ್ಪ್ ಮಾಡ್ತಾ ಇರುತ್ತೆ. ಕ್ಯಾಲೆಂಡರ್ ಮೆಥಡಲ್ಲಿ ನೀವು ಯಾವಾಗ ನಿಮ್ಮ ಸೈಕಲ್ಸನ್ನು ಟ್ರ್ಯಾಕ್ ಮಾಡಿಕೊಂಡು ನಿಮ್ಮ OVULATION ಡೇಟನ್ನು ಪತ್ತೆ ಹಚ್ಕೊಂಡು ಆ ಟೈಮಲ್ಲಿ ನೀವು ಸಂಬಂಧ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀರ. So by tracking through calendar method ಆವಾಗಲೂ ನಿಮಗೊಂದು ಫೇರ್ ಐಡಿಯಾ ಸಿಗ್ತಾ ಇರುತ್ತೆ, ಈ ಟೈಮಲ್ಲಿ ನಿಮ್ಗೆ OVULATION ಆಗ್ತಾ ಇರ್ಬೋದು ಅಂತ. ಆ್ಯಂಡ್ ಅಲಾಂಗ್ ವಿತ್ that ಈ ಲಕ್ಷಣಗಳು ಇವೆಲ್ಲ ಕೂಡಿ ನಾವು ಈ ಮಹಿಳೆಗೆ ಈ ಟೈಮಲ್ಲಿ ಅಂಡೋತ್ಪತ್ತಿ ಆಗ್ತಾ ಇರಬಹುದು ಅಂತ ನಾವು ಡಿಸೈಡ್ ಮಾಡ್ತಾ ಇರ್ತೇವೆ. Not that ನಿಮಗೆ ಇವೆಲ್ಲ ಲಕ್ಷಣಗಳು ಬರಲೇಬೇಕು, ಕೆಲವೊಂದು ಲಕ್ಷಣಗಳು ಈ ರೀತಿ ಕಾಣ್ತಾ ಇರ್ಬೋದು ಆ್ಯಂಡ್ ಆವಾಗ ನಿಮ್ಗೊಂದು ಐಡಿಯಾ ಬರ್ತಾ ಇರುತ್ತೆ, ಹೌದು ಮೇ ಬಿ ನನಗೆ ಏನೋ ಈ ಥರ ಚೇಂಜಸ್ ಆಗ್ತಾ ಇದೆ, ಎಗ್ ಪ್ರೊಡ್ಯೂಸ್ ಆಗ್ತಾ ಇರ್ಬೋದು, ಸೊ ಇದು ರೈಟ್ ಟೈಮ್ ಇರುತ್ತೆ ನನಗೆ ಈ ಸಂಬಂಧ ಮಾಡಲಿಕ್ಕೆ ಅಂತ ಮಹಿಳೆಯರು ಆ ಟೈಮಲ್ಲಿ ತಮ್ಮ ಈ ಲೈಂಗಿಕ ಕ್ರಿಯೆಯನ್ನು ಪ್ಲ್ಯಾನ್ ಮಾಡ್ಕೊಳ್ಬೋದು. ಸೊ ಇವು ಕೆಲವೊಂದು ಲಕ್ಷಣಗಳು ಯಾವುದು ಹೇಳ್ತವೆ that your body is producing egg ಅಥವಾ OVULATION ಆಗ್ತಾ ಇದೆ ಅಂತ. ಓಕೆ, ಬಟ್ ಕನ್ಫರ್ಮೇಟ್ರಿಗೆ ನಾನು ಹೇಳಿದೆ ಬೇರೆ ಎಲ್ಲ ಮೆಥಡ್ಸ್ ಇದ್ದಾವೆ, ನಿಮಗೆ ಫಾಲಿಕ್ಯುಲರ್ ಸ್ಟಡಿ ಇದೆ, OVULATION ಕಿಟ್ಸ್ ಇದ್ದಾವೆ, ಇವೆಲ್ಲವನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಈವನ್ OVULATION KIT ಬಗ್ಗೆ ನಾನು ಸಪ್ರೇಟ್ ವಿಡಿಯೋವನ್ನು ಮಾಡಿದ್ದೇನೆ, ಅದನ್ನು ಹೇಗೆ ಯೂಸ್ ಮಾಡಬೇಕು, ಯಾವ ಟೈಮಲ್ಲಿ ಯೂಸ್ ಮಾಡಬೇಕು, ರೀಡಿಂಗ್ಸನ್ನು ಹೇಗೆ ನೋಡಬೇಕು ಎಲ್ಲ ಅದನ್ನು ಸಹ ನೀವು ರೆಫರ್ ಮಾಡ್ಕೊಳ್ಳಿ.
ಸೊ ಇವೆಲ್ಲ ಮೆಥಡ್ಸ್ ಇಂದ ನಾವು ನಿಮ್ಮ ಅಂಡೋತ್ಪತ್ತಿಯನ್ನ ಟ್ರ್ಯಾಕ್ ಮಾಡ್ತಾ ಇರ್ಬೋದು. ಅದು ನಿಮ್ಮ ಬಾಡಿ ಟೆಂಪರೇಚರ್ ಇರ್ಬೋದು ಅಥವಾ OVULATION ಕಿಟ್ಸ್ ಇರಬಹುದು, ಕ್ಯಾಲೆಂಡರ್ ಮೆಥಡ್ ಇರ್ಬೋದು, ಯಾವುದು ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಯಾವ ಟೈಮಲ್ಲಿ ನಿಮ್ಗೆ OVULATION ಆಗ್ತಾ ಇದೆ ಅಂತ ಪತ್ತೆ ಹಚ್ಚೋದಿರ್ಬೋದು, ನಿಮ್ಮ ಈ ಗರ್ಭಕಂಠದಿಂದ ಬರುವಂತ ದ್ರವದ ಕನ್ಸಿಸ್ಟೆನ್ಸಿ ಇರಬಹುದು, ಈ ಓವ್ಯುಲೇಷನ್ ಟ್ರ್ಯಾಕರ್ ಆಪ್ಸ್ ಇರ್ಬೋದು. ಇವೆಲ್ಲದರಿಂದ ನಾವು ನಿಮ್ಮ ಅಂಡೋತ್ಪತ್ತಿಯ ಟೈಮ್ ಅನ್ನ ಪತ್ತೆ ಹಚ್ಚಲಿಕ್ಕೆ ಯೂಸ್ ಮಾಡ್ತಾ ಇರ್ತೇವೆ. ಇದು ನಾನು ನಿಮ್ಗೆ ಹೇಳಿದೆ, ಇದು OVULATION KITS. ಹೇಗೆ ಇದ್ರ ಮುಖಾಂತರ ಸಹ ನಾವು OVULATION ಅನ್ನ ಪತ್ತೆ ಹಚ್ಚಬಹುದು. ಈ OVULATION ಅಲ್ಲಿ ಸಿಂಪ್ಟಮ್ಸ್ ನಾವು ಡಿಸ್ಕಸ್ ಮಾಡಿದ್ವಿ. ಹೊಟ್ಟೆಯಲ್ಲಿ ಅವರಿಗೆ ಒಂಥರ ಹೊಟ್ಟೆ ಉಬ್ರ ಬಂದಂಗ ಆಗ್ತಾ ಇರ್ಬೋದು, ಗ್ಯಾಸ್ ತುಂಬ್ದಂಗ ಆಗ್ತಾ ಇರ್ಬೋದು, ಕೆಲವೊಬ್ಬರಿಗೆ ಹೊಟ್ಟೆ ಸ್ವಲ್ಪ ಉಬ್ಬಿದ ಹಾಗೆ ಕಾಣಿಸ್ತಾ ಇರುತ್ತೆ, ವಾಂತಿ ಬಂದಂಗ ಆಗ್ತಾ ಇರುತ್ತೆ, ಈ ಕಿಬ್ಬೊಟ್ಟೆ ಹತ್ತಿರ ನೋವು ಬರ್ತಾ ಇರ್ಬೋದು, ಒಂಥರ ಫುಲ್ ಆಗ್ತಾ ಇರ್ಬೋದು, ಅವರಿಗೆ ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿ ಸಹ ಚೇಂಜ್ ಆಗ್ತಾ ಇರ್ಬೋದು, ಈ ಸ್ತನಗಳಲ್ಲಿ ಹೆವಿ ಅನ್ಸೋದು, ಭಾರ ಅನ್ಸೋದು, ಸ್ವಲ್ಪ ಸ್ತನಗಳಲ್ಲಿ ನೋವು ಬರ್ತಾ ಇರ್ಬೋದು ಅಂಡೋತ್ಪತ್ತಿಯ ಟೈಮಲ್ಲಿ. ಕೆಲವೊಂದು ಮಹಿಳೆಯರಿಗೆ ಅಂಡೋತ್ಪತ್ತಿಯ ಟೈಮಲ್ಲಿ ಸ್ವಲ್ಪ ಸ್ಪಾಟಿಂಗ್ ಆಗ್ತಾ ಇರುತ್ತೆ, ಅವರ ಬಾಡಿ ಟೆಂಪರೇಚರ್ ಸ್ವಲ್ಪ ಚೇಂಜ್ ಆಗ್ತಾ ಇರುತ್ತೆ, ಈ ಗರ್ಭಕಂಠದಲ್ಲಿ ಕೆಲವೊಂದು ಚೇಂಜಸ್ ಆಗ್ತಾ ಇರ್ತವೆ, ಸರ್ವೈಕಲ್ ಮ್ಯೂಕಸ್ ನಾವ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸೊ ಇವೆಲ್ಲವೂ ಓವ್ಯುಲೇಷನ್ನಿನ ಲಕ್ಷಣಗಳು ಇರಬಹುದು.
Thank you so much for watching the video. Please like, share and subscribe the channel. Thank you.